Behind every strong person is a mother who believed in them. ಪ್ರತಿಯೊಬ್ಬ ಶಕ್ತಿಶಾಲಿಯಾದ ವ್ಯಕ್ತಿಯ ಹಿಂದೆ ಒಬ್ಬ ನಂಬಿಕೆಯ ತಾಯಿ ಇದ್ದಾಳೆ. ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. A mother's love is your eternal strength. Never forget it. ತಾಯಿಯ ಪ್ರೀತಿ ನಿನ್ನ ಶಾಶ್ವತ ಶಕ್ತಿ, ಇದನ್ನು ಎಂದಿಗೂ ಮರೆತು ಬಿಡಬೇಡ. Mother cried so you could smile. Now shine for her. ಅಮ್ಮ ಅತ್ತಳು ನಿನಗೆ ನಗು ಬರುವಂತೆ ಮಾಡಲು, ಈಗ ಅವಳಿಗಾಗಿ ನೀನು ಕಿರಣವಾಗು. Mother's silence teaches more than words ever can. ಅಮ್ಮನ ಮೌನವು ಮಾತುಗಳಿಗಿಂತ ಹೆಚ್ಚು ಬೋಧಿಸುತ್ತದೆ. No mountain is too high when your mother's blessings are with you. ತಾಯಿಯ ಆಶೀರ್ವಾದ ಇದ್ದರೆ ಯಾವುದೇ ಬೆಟ್ಟ ಹೆಚ್ಚು ಎತ್ತರವಾಗಿದೆ ಎನಿಸುವುದಿಲ್ಲ. You carry her dreams in your success. ನಿನ್ನ ಯಶಸ್ಸಿನಲ್ಲಿ ಅವಳ ಕನಸುಗಳು ಸಾಗುತ್ತಿವೆ. Mother's love is your lifelong inspiration. ತಾಯಿಯ ಪ್ರೀತಿ ನಿನ್ನ ಜೀವನ ಪೂರ್ತಿ ಪ್ರೇರಣೆಯಾಗಿದೆ. Remember the hands that held you first. Make her proud. ನಿನ್ನನ್ನು ಮೊದಲು ತಬ್ಬಿದ ಕೈಗಳನ್ನು ನೆನೆಸು, ಅವಳಿಗೆ ಹೆಮ್ಮೆ ಉಂಟು ಮಾಡು. Mother's smile is your biggest achievement. ತಾಯಿಯನ್ನು ನಗುವಂತೆ ನೋಡಿಕೊಳ್ಳುವುದು ನಿನ್ನ ಅತಿದೊಡ್ಡ ಸಾಧನೆ. Mother never gave up on you. Now it's your turn. ತಾಯಿ ನಿನ್ನ ಮೇಲೆ ಎಂದಿಗೂ ನಿರಾಶೆಯಾಗಲಿಲ್ಲ, ಈಗ ಅದನ್ನು ನಿರ್ವಹಿಸುವುದು ನಿನ್ನ ಹೊಣೆ. A mother's words are seeds of energy. ತಾಯಿಯ ಮಾತುಗಳು ಶಕ್ತಿಯ ಬೀಜಗಳಾಗಿವೆ. Mother's tears have built your dreams. ತಾಯಿಯ ಕಣ್ಣೀರಿನಿಂದ ನಿನ್ನ ಕನಸುಗಳು ರೂಪುಗೊಂಡಿವೆ. Success feels better when it makes your mother happy. ತಾಯಿಗೆ ಹೆಮ್ಮೆ ಉಂಟು ಮಾಡಿದಾಗ ಯಶಸ್ಸು ಇನ್ನಷ್ಟು ಸಿಹಿಯಾಗುತ್ತದೆ. The world may doubt you, but your mother never. ಜಗತ್ತು ನಿನ್ನ ಬಗ್ಗೆ ಅನುಮಾನ ಮಾಡಬಹುದು, ಆದರೆ ನಿನ್ನ ತಾಯಿ ಎಂದಿಗೂ ಇಲ್ಲ. Mother, she gave you roots to grow and wings to fly. ಅಮ್ಮ, ಅವಳು ನಿನಗೆ ಬೆಳೆಯಲು ಬೇರು ಮತ್ತು ಹಾರಲು ರೆಕ್ಕೆಗಳನ್ನು ಕೊಟ್ಟವಳು. A mother's prayer is the strongest armour. ತಾಯಿಯ ಪ್ರಾರ್ಥನೆ ಅತ್ಯಂತ ಶಕ್ತಿಯುಳ್ಳ ಕವಚವಾಗಿದೆ.
A mother's love is the first sparkle in your life. ತಾಯಿಯ ಪ್ರೀತಿ ನಮಗೆ ಜೀವನದಲ್ಲಿ ಮೊದಲ ಪ್ರೇರಣೆಯ ಹೊಳೆಯಾಗಿದೆ. When you feel low, remember your mother's strength. ನೀವು ದುಃಖದಲ್ಲಿ ಇದ್ದಾಗ ತಾಯಿಯ ಶಕ್ತಿಯನ್ನು ನೆನಪಿಸಿಕೊಳ್ಳಿ. Her sacrifices are silent, but her impact is eternal. ಅವಳ ತ್ಯಾಗಗಳು ನಿಶ್ಶಬ್ದವಾಗಿವೆ, ಆದರೆ ಅವಳ ಪ್ರಭಾವ ಶಾಶ್ವತವಾಗಿವೆ. A mother's hug lasts long after she lets go. ತಾಯಿಯ ಅಪ್ಪುಗೆ ಅವಳು ಬಿಡಿಸಿದ ನಂತರವೂ ತುಂಬ ಕಾಲ ನೆನಪಿನಲ್ಲಿರುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.